ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ. ಇವತ್ತಿನ ಕಾರ್ಯಕ್ರಮ ಬೆಂಗಳೂರಲ್ಲಿ ಬನ್ನೇರುಘಟ್ಟ ರಸ್ತೆ ಜಂಬೂ ಸವಾರಿ ಅನ್ನೋ ಒಂದು ಗ್ರಾಮ ಹತ್ರ. ಇವತ್ತಿನ ಕಾರ್ಯಕ್ರಮ ಶ್ರೀ ಶನೇಶ್ವರ ಸ್ವಾಮಿಯ ಮೆರವಣಿಗೆ ದೇವರನ್ನು ತಂದಿದ್ದರು. ಅಲ್ಲಿ ಆ ಮೆರವಣಿಗೆ ದೇವರಿಗೆ ಪುಣ್ಯ ಕಾರ್ಯವನ್ನು ಮಾಡಬೇಕು ಎಂಬುದಾಗಿ ನನಗೆ ಮಾಗಡಿಯಿಂದ ಕರೆಸಿದರು. ಹಾಗಾಗಿ ಮೊದಲು ಮಹಾಗಣಪತಿ ಪೂಜೆ, ಪ್ರಧಾನ ಕಳಸ ಪೂಜೆ, ನವಗ್ರಹ ಪೂಜೆ ಎಲ್ಲ ಮಾಡಿಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆವು.
ಸೀಗೆ ಗುತ್ತಿಯಲ್ಲಿ ಕೆಮ್ಮತ್ತಿ ನೆರಳಲ್ಲಿ ಮಾದೇವ ವರುಗವರೇ, ಹೂವ ಕುಯ್ಯಲು ಹೋಗಿ ಮೊಗ್ಗ ಕುಯ್ಯಲು ಹೋಗಿ ಮಲೆ ಮಲೆ ಸುತ್ತವರೇ, ಸಾಕಾಗಿ ಬಂದವರೇ ಅಮ್ಮಮ್ಮ ಚೋಕಾಗಿ ವರುಗವರೇ.
ಅದಕ್ಕೆ ಶ್ರೀ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಅಸ್ತಂಚ ಮಂಗಳಂ ಪ್ರಣಮಾಮ್ಯಹಂ. ಓಂ ನಮೋ ಮಂಗಳದೇವಾಯ ಅಂಗಾರಕಾಯ ಸುಬ್ರಹ್ಮಣ್ಯಾಯ ನಮೋ ನಮಃ. ಆನಂತರ ಸ್ವಾಮಿಗೆಲ್ಲ ಅಲಂಕಾರ ಎಲ್ಲ ಮಾಡಿಕೊಂಡು ಹೋಮ ಪ್ರಾರಂಭ ಮಾಡಿಕೊಂಡು ಹೋಮ ಎಲ್ಲ ಪ್ರಾರಂಭ ಮಾಡಿಕೊಂಡು ಸ್ವಾಮಿಯ ಹೋಮ ಹವನಗಳನ್ನೆಲ್ಲ ನಾವು ಸಹ ದಂಪತಿಯವರು ಕೂರಿಸ್ಕೊಂಡು ಹೋಮ ಕಾರ್ಯಕ್ರಮ ಮಾಡಿಕೊಂಡು ಶ್ರೀ ಯಸು ಸ್ವಾಮಿಗಳು ಬಂದಿದ್ದರು. ಬೆಂಗಳೂರಿಂದ ಕರ್ಕೊಂಬಂದಿದ್ದು ಅವ್ರನ್ನೂ ಸಹ. ಆರು ಹೋಮಕ್ಕೆ ಸ್ವಾಹ ಕಾರ್ಯದಾಗ ತುಪ್ಪ ಹಾಕ್ಕೊಂಡು ಬಂದರು. ನಮ್ಮ ಯೂಟ್ಯೂಬ್ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಥರದ ಪೂಜೆ ಕಾರ್ಯಕ್ರಮಗಳಿದ್ದರೂ ಸಹ ನಮ್ಮನ್ನು ಸಂಪರ್ಕಿಸಿ. ಶ್ರೀ ಗುರು ಜ್ಯೋತಿಷಾಲಯ, Magadi town, C Y Shastri. ನಮಸ್ಕಾರ.
ಇತಿ ದೇವತಾಭ್ಯೋ ನಮಃ ಓಂ ಕೃತ್ವಾ ಸರ್ವದೋಷ ನಿವಾರಣಾರ್ಥಂ ಪೂಜಾಮಾಕರಿಷ್ಯತೆ.
ಆಮೇಲೆ ಸ್ವಾಮಿಗೆ ಕ್ಷೀರಾಭಿಷೇಕ, ದಧ್ಯಾಭಿಷೇಕ, ಪಂಚಾಮೃತಾಭಿಷೇಕವನ್ನೆಲ್ಲನೂ ಒಂದೊಂದೇ ನೆರವೇರಿಸ್ಕೊಂಡ್ಬಂದು ಸ್ವಾಮಿಯನ್ನು ಇಪ್ಪತ್ತೊಂದು ದಿನಗಳ ಕಾಲ ನವಧಾನ್ಯದಲ್ಲಿಟ್ಟಿದ್ದರು.
ಓಂ ಶ್ರೀ ದೇವತಾಭ್ಯೋ ನಮಃ. ಇದು ಕಾಗಿ ಕಾಗಿನ ವಾಹನ ವಾಹನ.
ಹಾಗಾಗಿ ಅದನ್ನು ತೆಗೆದು ಕ್ಲೀನಾಗಿ ತೊಳೆದು ಎಲ್ಲ ಅಭಿಷೇಕ ಕಾರ್ಯಕ್ರಮವನ್ನು ಮಾಡಿಕೊಂಡು
ದೇವತಾಭ್ಯೋ ನಮಃ ಓಂ ಕೃತ್ವಾ ಇತಿ ದೇವತಾ ಪೂಜಾಮಾಕರಿಷ್ಯೆ.
ಯಾವುದೇ ಥರ ಪೂಜೆ ಕಾರ್ಯಕ್ರಮ ಇದ್ರೂ ನಮ್ಮನ್ನು ಸಂಪರ್ಕಿಸಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಲಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.